ನಮಸ್ಕಾರ ನನ್ನೆಲ್ಲ ಧನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಕತೆ ನಮ್ಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನದಿಂದ ಕಾಯ್ದ ಕತೆಗಳೆಲ್ಲ ಕಥಾಮೃತದಿಂದ ಒಂದು ಕತೆ ಏನಿದೆ ಅಂತ ನೋಡೋಣ. ಏನು ಬರುತ್ತೆ ನೋಡೋಣ ಇವತ್ತು ಒಂದು ಕತೆ. ಆಸಕ್ತಿ. ಆಸಕ್ತಿ ಆಸಕ್ತಿ ಹೇಗಿದೆ ನೋಡು. ಒಂದು ಊರಿನಲ್ಲಿ ಒಬ್ಬ ಯುವಕ ಇದ್ದ. ಒಬ್ಬ ಒಂದು ಊರಿನಾಗ ಒಬ್ಬ ಯುವಕ ಇದ್ದಂತ ಇದ್ದ. ದೊಡ್ಡ ಮನೆ ಇತ್ತು, ಸುಶೀಲ ಹೆಂಡತಿ ಇದ್ದಳು, ಎರಡನೆಯ ಎರಡೇ ಎರಡು ಸುಂದರ ಮಕ್ಕಳು ಇದ್ದವು, ಸಾಕಷ್ಟು ಆಸ್ತಿ ಇತ್ತು, ಒಂದು ಬಾಂಧ ಬಂಧು ಬಾಂಧವರು ಇದ್ದರು, ಎಲ್ಲ ಸುಖ ಸಂಸಾರ ಇತ್ತು. ಈ ಆ ಊರಿನಲ್ಲಿ ಅನುಭಾವಿ ಗುರುಗಳ ಪ್ರವಚನ ನಡೆದಿತ್ತು. ಯುವಕನು ಅವರ ಪ್ರವಚನ ಕೇಳಿದ. ಆ ವಿರಾಗ ಉಂಟಾಯಿತು. ಪ್ರವಚನ ಕೇಳಿ ವಿರಾಗಿಯ ಉಂಟಾಯ್ತಂತ. ಮನೆಯತ್ತ ತಿರುಗಿ ಹೋಗದೆ ನೇರವಾಗಿ ಗೌರಿಶಂಕರ ಗಿರಿಯತ್ತ ಧಾವಿಸಿದ. ಹ್ಞೂ ನೋಡ್ರಿ, ಗೌರಿ ಅವನು ಒಂದು ಪ್ರವಚನ ಕೇಳಿ ಗೌರಿಗೆ ಗೌರಿಶಂಕರ ಗಿರಿಯತ್ತದ ಹೊಂಟ್ಬಿಟ್ನಂತ. ಪ್ರಶಾಂತ ನಿರ್ಜನ ಸ್ಥಾನದಲ್ಲಿ ಕುಳಿತ. ವರ್ಷ ವರ್ಷ ಕಳೆದವು ಸನ್ಯಾಸಿಯಾಗಿ. ಅವ ಒಂದು ಪ್ರವಚನ ಕೇಳಿ ಹಂಗೆ ಮನೆಗೆ ಹೋಗ್ಲಾರನೆ ಗೌರಿ ಗಿರಿಯತ್ತ ಧಾವಿಸಿ ಬೆಟ್ಟದ ಹತ್ರ ಹೋಗಿ ನಿರ್ಜನ ಸ್ಥಾನದಲ್ಲಿ ಕುಳಿತು ತಪಸ್ಸು ಮಾಡ್ತಾನೆ. ವರ್ಷ ವರ್ಷಗಳೇ ಆಗಿ ಸನ್ಯಾಸಿ ಆದ. ಒಂದು ಒಂದು ಸಲ ಅಲ್ಲಿಗೆ ಯಾಂತ್ರಿಕ ಸನ್ಯಾಸಿಗಳು ಬಂದರು. ಯಾತ್ರಿಕ ಯಾತ್ರಿಕ ಸನ್ಯಾಸಿಗಳು ಬಂದರು. ಅವರಲ್ಲಿ ಒಬ್ಬ ಚಿಕ್ಕ ತೇಜಸ್ವಿ ಗಿರಿಯ ಸನ್ಯಾಸಿಯು ಈ ಚಿಕ್ಕ ಸನ್ಯಾಸಿಯನ್ನು ಮಾತನಾಡಿಸಿದ. ಗೊತ್ತಾಯಿತು ಅವನು ತನ್ನ ಮೂಲ ಊರಿನವನೆಂದು. ಬಹಳ ಆನಂದ. ಅವನನ್ನು ಕರೆದು ಕೂಡಿಸಿಕೊಂಡು ಉಣಿಸಿ ಉಪಚರಿಸಿದ. ಬಳಿಕ ಕೇಳಿದ, ಇಲ್ಲಿಯ ಪರಿಸರ ಹೇಗಿದೆ? ಬಹಳ ಚೆನ್ನಾಗಿದೆ ಎಂದು ತರುಣ ಸನ್ಯಾಸಿ ನುಡಿದ. ಅವನು ಅವ್ರ ಊರವನೇ ಆಗಿದ್ನಲ್ಲ, ಪರಿಚಯ ಮಾಡಿಕೊಂಡು ಅವನಿಗೆ ಉಣ್ಣಾಕ ಕೊಟ್ಟು ತಿನ್ನಕ್ಕೆ ಕೊಟ್ಟು ಆಮೇಲೆ ನೀನು ಇಲ್ಲಿ ಪರಿಸರ ಹೆಂಗೈತಿ ಅಂತ ಕೇಳ್ತಾನೆ. ಮುಂದೆ ಮಾತನಾಡುತ್ತಾ ಗಿರಿಯ ಸನ್ಯಾಸಿಯು ಗಿರಿಯ ಸನ್ಯಾಸಿ, ಇಂಥ ಓಣಿಯೊಳಗೆ ಇಂಥದ್ದೊಂದು ಮನೆ ಇದೆ. ಹಾಂ, ಇಂಥ ಓಣಿ ಒಳಗೆ ಇಂಥದ್ದೊಂದು ಮನೆ ಐತಿ, ಗೊತ್ತಿದೆಯಾ ನಿನಗೆ ಅಂತ ಕೇಳಿದ್ನಂತ. ತಂದು ಮೊದಲಿಂದು ಮನೆ ಸಂಸಾರ ಮಾಡಿದ ನೆನಪಾಗಿ ಬಿಡ್ತದ ಆ ಊರವ ಅಂದಿದ ತಕ್ಷಣ. ಗೊತ್ತಿದೆಯಾ ನಿನಗೆ ಅಂತ ಕೇಳಿದ. ಅದೇ ಓಣಿಯೊಳಗೆ ನಾನು ಇರುವವನು ಇರುವುದು ಅಂತ ಅವ್ರು ಹೇಳ್ತಾರೆ ಎಂದು ಚಿಕ್ಕ ಸನ್ಯಾಸಿ ಹೇಳ್ದ. ಚಿಕ್ಕ ಸನ್ಯಾಸಿ ಕೂಡ ನಾನು ಅದೇ ಓಣ್ಯಾಗಿರ್ತೀನಿ, ಅಲ್ಲೇ ಇದ್ದೀನಿ ಅಂತ ಹೇಳ್ತಾನಂತ. ನೋಡ್ರಿ, ಅವ್ನ ಮಗನೇ ಅದಾನೋ ಏನೋ, ನೋಡೋಣ ಏನದ ಅಂತ. ಚಿಕ್ಕ ಸನ್ಯಾಸಿ ಹೇಳ್ದ, ಹತ್ತು ವರ್ಷಗಳ ಹಿಂದೆ ಅಲ್ಲಿ ಒಬ್ಬ ಒಳ್ಳೆಯ ಮನುಷ್ಯನಿದ್ದ. ಆತನ ಹೆಂಡತಿ ಆತ ಹೆಂಡತಿ ಮಕ್ಕಳು ಎಲ್ಲರನ್ನೂ ಪರಿತ್ಯಾಗ ಮಾಡಿ ಹಿಮಾಲಯಕ್ಕೆ ಹೋಗಿಬಿಟ್ಟಿದ್ದಾನೆ. ಆ ಮನೆಯ ಮಕ್ಕಳು ಮಹಿಳೆ ಹೇಗಿದ್ದಾರೆ ಎಂದು ಕೇಳಿದ. ಅವನೇ ಕೇಳಾಕತ್ತಾನ.
ಅಲ್ಲಿ ಆ ಓಣ್ಯಾಗ ಒಬ್ಬ ಹೆಂಡತಿ ಮಕ್ಳು ಎರಡು ಮಕ್ಳು ಇದ್ವಲ್ಲ, ಅವ ಅವನು ಅವ್ರ ಯಜಮಾನ ಹಿಮಾಲಯಕ್ಕೆ ಹೋಗ್ಬಿಟ್ಟ ಅಂತ ಅವ್ರ ಮನೆ ಹ್ಯಾಂಗೆ ಅದಾರ ಅವ್ರ ಹೆಣ್ಮಕ್ಳು ಅಂತ ಕೇಳ್ತಾನೆ. ಕೇಳ್ದ ಎಂದು ಹೇಳಿದ. ಆಗ ಚಿಕ್ಕ ಸನ್ಯಾಸಿ ನುಡಿದ, ಸನ್ಯಾಸಿಗಳೇ, ನೀವಾರು ಎಂಬುದು ನನಗೆ ಗೊತ್ತಾಯಿತು. ಇಷ್ಟೆಲ್ಲ ಆಸಕ್ತಿ ಇದ್ದರೆ ನೀವು ತಿರುಗಿ ಮನೆಗೆ ಹೋಗುವುದೇ ಲೇಸು. ನೀವು ಎಲ್ಲ ತ್ಯಜಿಸಿದರೂ ಆ ಮನೆಯ ಆಸಕ್ತಿ ರಸ ಹಾಗೆಯೇ ಉಳಿದು ಬಿಟ್ಟಿದೆ. ವಿಷಯ ವಸ್ತುಗಳನ್ನು ಬಿಟ್ಟಿರುವುದು ಸುಲಭ, ಆದರೆ ಆ ವಿಷಯ ವಸ್ತುಗಳ ಮೋಹ ಅಥವಾ ಆಸಕ್ತಿಯನ್ನು ಬಿಟ್ಟಿರುವುದು ಅಷ್ಟು ಸುಲಭವಲ್ಲ ಅಂತ ತಿಳಿಸ್ತಾರೆ. ಹಾಂ, ಬಂದೆ ರೀ. ಏನು ಹೇಳ್ತಾರೆ ನೋಡ್ರಿ. ಅದೇ ನಾವು ಎಲ್ಲ ಬಿಟ್ಟಿವಿ ಅಂತ ಪರಿತ್ಯಾಗ ಮಾಡಿವಂದ್ರು ಕೂಡ ಆ ಮೋಹ ಆಸಕ್ತಿ ಐತಲ್ಲ, ಆ ಆಸಕ್ತಿನ ಹೋಗಿಲ್ಲ. ಅವ್ರ ಊರವ್ರು ಬಂದಿದ ತಕ್ಷಣ ಅವ್ರ ಮನೆ ವಿಷಯ, ಸಂಸಾರ ವಿಷಯ, ಮಕ್ಳ ವಿಷಯ ಎಲ್ಲ ಕೇಳತ್ತಾನ. ಹಿಂಗೆ ಮನಸ್ಸಿನಾಗ ಇಟ್ಕೊಂಡು ಸನ್ಯಾಸಿ ಆಗ್ತೀನಂದ್ರೆ ಎಲ್ಲಿ ಹೋದರೂ ಕೂಡ ಮನಸ್ಸು ನಿರ್ ನಿರ್ಗಳವಾಗಿರಬೇಕು. ಮನಸ್ಸಿನಿಂದ ತೆಗೆದು ಹಾಕು ಅಷ್ಟು ಸುಲಭ ಅಲ್ಲ ಸನ್ಯಾಸಿ ಆಗೋದು ಅಂದ್ರೆ. ಸುಮ್ಮನೆ ಅವನು ಕೂಡ ಯಾರೋ ಹೇಳಿದ ಮಾತು ಕೇಳಿ ಸನ್ಯಾಸಿಯಾಗಿ ಮನಸ್ಸಲ್ಲೆಲ್ಲ ಸಂಸಾರದ್ದೇ ಇಟ್ಕೊಂಡ್ಬಿಟ್ಟಾನ. ಅದು ಸುಮ್ಮ ಆಸಕ್ತಿಯಿಂದ ಮಾಡೋದು. ಈ ಆಸಕ್ತಿ ಇತ್ತಂದ್ರೆ ಮತ್ತ್ಯಾಕೆ ಮಾಡಬೇಕು, ಸನ್ಯಾಸಿ ಯಾಕೆ ಆಗಬೇಕು ಅಂತ ಆಸಕ್ತಿ ಬಗ್ಗೆ ಹೇಳ್ತಾರೆ ಅಲ್ಲ. ಅದ್ಭುತ ನೋಡ್ರಿ. ನಾವು ಎಲ್ಲೇ ಹೋದರೂ ಕೂಡ ಏನೇ ಹೋದರೂ ಕೂಡ ಮನಸ್ಸಲ್ಲಿ ಒಂದು ಇಟ್ಕೊಂಡು ಕೇಸಂದ್ರೆ, ಈಗ ಧ್ಯಾನ ಮಾಡಕ್ಕೆ ಕೂತೀವಿ ಅಂದ್ರೆ ಧ್ಯಾನ ಮಾಡಕ್ಕೆ ಕುಂಡ್ರದು ಬರೇ ಒಂದು ತಾಸು ಕುಂಡಿರ್ಬೇಕು ಅನ್ನೋದಿಲ್ಲ. ಆ ಮನಸ್ಸಿನಾಗ ಯೋಚನೆ ಅದು ಆಯಿತು, ಇದು ಆಯಿತು, ಅದು ಬಂತು, ಇದು ಹೋಯ್ತು ಅಂತ ಇರ್ತೀವಲ್ಲ. ಹಂಗೆ ಎಲ್ಲಿ ಹೋದ್ರೇನು ಮನಸ್ಸಿನಾಗ ನಮ್ಗೆ ಏನದ ಅದನ್ನ ಬುನಾದಿ ತೆಗೆದು ಹಾಕ್ಬೇಕು. ನಾವು ಆನಂದ ಪಡ್ಕೋಬೇಕು ಅಂದ್ರೆ ಧ್ಯಾನಸ್ಥರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಿನಕ್ಕೊಂದು ಕತೆ ಆಸಕ್ತಿ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫೋನ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ದಿನಕ್ಕೊಂದು ಕತೆ ಅಂತ ಹೇಳ್ತೀನಿ, ಸುಮ್ಮ ಸಣ್ಣ ಸಣ್ಣ ಕತೆ. Okay, thank you, thank you.